ಹಲೋ ಸ್ನೇಹಿತರೆ, Story in Kannada ಮತ್ತೊಂದು ಹೊಸ ವಿಡಿಯೋಗೆ ನಿಮಗೆ ಸ್ವಾಗತ. ಇವತ್ತು ನಾವು ಭಾರತದ ಅತಿದೊಡ್ಡ ಮಹಾಕಾವ್ಯವಾದ ಮಹಾಭಾರತದ ಕಥೆಯನ್ನು ಪ್ರಾರಂಭಿಸೋಣ. ಇದು ಕೇವಲ ಕಥೆಯಲ್ಲ, ಇದು ನಮ್ಮ ಬದುಕಿನ ದಾರಿದೀಪ, ನಮ್ಮ ಸಂಸ್ಕೃತಿಯ ಜೀವನಾಡಿ. ಪ್ರೀತಿ, ತ್ಯಾಗ, ಧರ್ಮ, ಅಧರ್ಮ, ಯುದ್ಧ ಮತ್ತು ಶಾಂತಿ ಎಲ್ಲವನ್ನೂ ತನ್ನೊಳಗೆ ಅಡಗಿಸಿಕೊಂಡಿರುವ ಈ ಮಹಾಕಥೆಯ ಎ ಇಂದ ಹಿಡಿದು ಝೆಡ್ವರೆಗಿನ ಪ್ರಯಾಣದಲ್ಲಿ ನೀವೆಲ್ಲರೂ ನಮಗೆ ಸಹಕರಿಸಬೇಕು. ಅದಕ್ಕೆ ನೀವು ಈ ವಿಡಿಯೋಗೆ ಲೈಕ್, ಕಾಮೆಂಟ್ ಮತ್ತು ಸಬ್ಸ್ಕ್ರೈಬ್ ಮಾಡುವ ಮೂಲಕ ಸಹಕರಿಸಬಹುದು. ಬನ್ನಿ, ಈಗ ಮಹಾಭಾರತದ ಮೊದಲ ಅಧ್ಯಾಯವನ್ನು ಶುರು ಮಾಡೋಣ. ಸಾವಿರಾರು ವರ್ಷಗಳ ಹಿಂದೆ ಭಾರತ ಭೂಮಿಯ ಹೃದಯ ಭಾಗದಲ್ಲಿ ಹಸ್ತಿನಾಪುರ ಎಂಬ ಒಂದು ಸುಂದರ ಮತ್ತು ಸಮೃದ್ಧ ರಾಜ್ಯವಿತ್ತು. ಈ ರಾಜ್ಯವನ್ನು ಚಂದ್ರವಂಶದ ಶಂತನು ಮಹಾರಾಜರು ಆಳುತ್ತಿದ್ದರು. ಅವರು ಬರೀ ರಾಜರಾಗಿರಲಿಲ್ಲ, ಅಪ್ರತಿಮ ಯೋಧರು, ಧರ್ಮನಿಷ್ಠರು, ಪ್ರಜಾಪಾಲಕರೂ ಆಗಿದ್ದರು. ಅವರ ಆಳ್ವಿಕೆಯಲ್ಲಿ ಪ್ರಜೆಗಳು ಸುಖವಾಗಿದ್ದರು, ರಾಜ್ಯದಲ್ಲಿ ಸಂಪತ್ತು ತುಂಬಿ ತುಳುಕುತ್ತಿತ್ತು. ಆದರೆ ಇಷ್ಟೆಲ್ಲ ಇದ್ದರೂ ಶಂತನುರ ಮನಸ್ಸಿನಲ್ಲಿ ಯಾವುದೋ ಒಂದು ಕೊರಗಿತ್ತು. ಅದು ಪ್ರೀತಿಯ ಹುಡುಕಾಟ. ಒಂದು ಶುಭದಿನ ಶಂತನು ಮಹಾರಾಜರು ಬೇಟೆಗಾಗಿ ಹೊರಟಿದ್ದರು. ಕಾಡಿನ ನಡುವೆ ಅಲೆದಾಡುತ್ತಾ ಅವರು ಗಂಗಾ ನದಿಯ ಪವಿತ್ರ ತೀರಕ್ಕೆ ಬಂದರು. ಅಲ್ಲಿ ಕಂಡ ದೃಶ್ಯ ಅವರ ಕಣ್ಣುಗಳನ್ನು ಬೆರಗುಗೊಳಿಸಿತು, ಮನಸ್ಸನ್ನು ಸೂರೆಗೊಂಡಿತು. ನದಿಯ ಪ್ರವಾಹದಿಂದ ದಿವ್ಯಕಾಂತಿಯಿಂದ ಕಂಗೊಳಿಸುತ್ತಾ ಒಬ್ಬ ಅಪೂರ್ವ ಸುಂದರಿ ಹೊರಬಂದಳು. ಆಕೆಯ ಸೌಂದರ್ಯ ವರ್ಣನಾತೀತವಾಗಿತ್ತು. ಸೂರ್ಯನ ಕಿರಣಗಳು ಆಕೆಯ ಮೈಮೇಲೆ ಬಿದ್ದು ಮಿನುಗುತ್ತಿದ್ದವು. ಕಣ್ಣುಗಳಲ್ಲಿ ನದಿಯಂತಹ ಆಳವಾದ ಶಾಂತತೆಯಿತ್ತು ಮತ್ತು ಆಕೆಯ ಮುಖದಲ್ಲಿ ಒಂದು ದೈವಿಕ ಸೆಳೆತವಿತ್ತು. ಆ ಸುಂದರಿ ಬೇರೆ ಯಾರೂ ಅಲ್ಲ, ಸಾಕ್ಷಾತ್ ಗಂಗಾದೇವಿಯೇ. ಗಂಗೆಯನ್ನು ನೋಡಿದ ಕ್ಷಣ ಶಂತನುರ ಹೃದಯ ಪ್ರೀತಿಯಿಂದ ತುಂಬಿಹೋಯಿತು. ಆ ಕ್ಷಣವೇ ಅವರು ಆಕೆಯನ್ನು ತಮ್ಮ ಜೀವನ ಸಂಗಾತಿಯನ್ನಾಗಿ ಸ್ವೀಕರಿಸಬೇಕೆಂದು ನಿರ್ಧರಿಸಿದರು. ಅವರು ಗಂಗೆಯ ಬಳಿ ಹೋಗಿ ತಮ್ಮ ಪ್ರೇಮ ನಿವೇದನೆಯನ್ನು ಅತ್ಯಂತ ವಿನಮ್ರವಾಗಿ ಸಲ್ಲಿಸಿದರು. ಗಂಗೆ ಶಂತನುರ ಪ್ರಸ್ತಾವವನ್ನು ಒಪ್ಪಿಕೊಂಡಳು, ಆದರೆ ಆಕೆಯ ಧ್ವನಿಯಲ್ಲಿ ಒಂದು ಗಂಭೀರವಾದ ಷರತ್ತು ಅಡಗಿತ್ತು. ಮಹಾರಾಜ, ನಾನು ನಿಮ್ಮ ಪತ್ನಿಯಾಗಿ ನಿಮ್ಮೊಂದಿಗೆ ಇರಲು ಒಪ್ಪುತ್ತೇನೆ. ಆದರೆ ನಾನು ಏನೇ ಮಾಡಿದರೂ ನೀವು ನನ್ನನ್ನು ಎಂದಿಗೂ ಪ್ರಶ್ನಿಸಬಾರದು, ನನ್ನ ಬಗ್ಗೆ ದೂಷಿಸಬಾರದು. ನನ್ನ ಯಾವುದೇ ನಡೆಯ ಬಗ್ಗೆ ನಿಮಗೆ ಅನುಮಾನ ಬಂದರೂ ಅಥವಾ ನೀವು ನನ್ನನ್ನು ಆಕ್ಷೇಪಿಸಿದರೂ ನಾನು ತಕ್ಷಣವೇ ನಿಮ್ಮನ್ನು ಬಿಟ್ಟು ಶಾಶ್ವತವಾಗಿ ದೂರಾಗುತ್ತೇನೆ ಎಂದಳು. ಪ್ರೀತಿಯ ಅಮಲಿನಲ್ಲಿ ಕಳೆದು ಹೋಗಿದ್ದ ಶಂತನು ಗಂಗೆಯ ಷರತ್ತಿಗೆ ತಕ್ಷಣವೇ ಒಪ್ಪಿಕೊಂಡರು. ಆ ಕ್ಷಣಕ್ಕೆ ಅವರಿಗೆ ಆ ಷರತ್ತಿನ ಆಳವಾದ ಅರ್ಥವಾಗಲಿಲ್ಲ. ಗಂಗೆಯನ್ನು ಪಡೆಯಬೇಕೆಂಬ ಹಂಬಲದಲ್ಲಿ ಸಮ್ಮತಿಸುವೆ ಎಂದು ದೃಢವಾಗಿ ಹೇಳಿದರು. ಅವರ ಮನಸ್ಸಿನಲ್ಲಿ ಗಂಗೆಯ ಮೇಲಿನ ಪ್ರೀತಿಯ ಹೊರತು ಬೇರೇನೂ ಇರಲಿಲ್ಲ.
ಹೀಗೆ ಗಂಗೆ ಮತ್ತು ಶಂತನು ಮಹಾರಾಜರ ವಿವಾಹವು ಹಸ್ತಿನಾಪುರದಲ್ಲಿ ಅತ್ಯಂತ ವೈಭವದಿಂದ ನಡೆಯಿತು. ಇಡೀ ರಾಜ್ಯದಲ್ಲಿ ಸಂತೋಷ, ಸಂಭ್ರಮ ಮನೆ ಮಾಡಿತ್ತು. ಅವರ ವೈವಾಹಿಕ ಜೀವನವು ಸುಖಮಯವಾಗಿತ್ತು, ಪ್ರೀತಿಯಿಂದ ತುಂಬಿತ್ತು. ಕಾಲ ವೇಗವಾಗಿ ಸಾಗಿತು. ಅವರಿಗೆ ಒಬ್ಬರಾದ ಮೇಲೆ ಒಬ್ಬರಂತೆ ಪುತ್ರರು ಜನಿಸಿದರು. ಆದರೆ ಪ್ರತಿ ಮಗು ಹುಟ್ಟಿದಾಗಲೂ ಶಂತನುರ ಹೃದಯವನ್ನು ಛಿದ್ರಗೊಳಿಸುವಂತಹ ಒಂದು ಘಟನೆ ನಡೆಯುತ್ತಿತ್ತು. ಗಂಗೆ ಪ್ರತಿ ಮಗು ಹುಟ್ಟಿದ ತಕ್ಷಣವೇ ಆ ಎಳೆ ಶಿಶುವನ್ನು ಎತ್ತಿಕೊಂಡು ಹೋಗಿ ಒಂದು ಕ್ಷಣವೂ ಹಿಂಜರಿಯದೆ ತಾನು ಬಂದ ಗಂಗಾ ನದಿಯ ರಭಸವಾದ ಪ್ರವಾಹಕ್ಕೆ ಎಸೆದು ಬಿಡುತ್ತಿದ್ದಳು. ಶಂತನುರ ಹೃದಯ ಸಾವಿರ ತುಂಡಾಗುತ್ತಿತ್ತು. ತಮ್ಮ ರಕ್ತದ ಕಂದಮ್ಮನನ್ನು ತಮ್ಮ ಕಣ್ಣ ಮುಂದೆಯೇ ನೀರಿಗೆ ಬಲಿಗೊಡುವುದನ್ನು ನೋಡಿ ಅವರು ತೀವ್ರವಾಗಿ ನರಳುತ್ತಿದ್ದರು. ಅವರ ಹೃದಯ ನೋವಿನಿಂದ ನುಜ್ಜುಗುಜ್ಜಾಗುತ್ತಿತ್ತು. ಕಣ್ಣಲ್ಲಿ ಸಾಗರದಷ್ಟು ನೀರು ತುಂಬಿ ಬರುತ್ತಿತ್ತು. ಆದರೆ ಗಂಗೆಗೆ ನೀಡಿದ ವಚನ, ಆ ಕಠಿಣ ಷರತ್ತು, ಅದು ಅವರನ್ನು ಮಾತನಾಡಲು ಬಿಡುತ್ತಿರಲಿಲ್ಲ. ಎಂತಹ ಅಸಹಾಯಕ ಪರಿಸ್ಥಿತಿ! ತಮ್ಮ ಪ್ರೀತಿಯ ಪತ್ನಿ ಏಕೆ ಇಂತಹ ಕ್ರೂರ ಕೃತ್ಯಕ್ಕೆ ಮುಂದಾಗುತ್ತಿದ್ದಾಳೆಂದು ಅವರಿಗೆ ಅರ್ಥವಾಗುತ್ತಿರಲಿಲ್ಲ. ಆ ಮಗುವನ್ನು ಉಳಿಸಿಕೊಳ್ಳಬೇಕೆಂಬ ತಳಮಳ, ಆದರೆ ಮಾತನಾಡಲು ಆಗದ ಅಸಹಾಯಕತೆ ಅವರನ್ನು ಪ್ರತಿಕ್ಷಣ ದಹಿಸುತ್ತಿತ್ತು. ಹೀಗೆ 7 ಅಮೂಲ್ಯ ಮಕ್ಕಳನ್ನು ಕಳೆದುಕೊಂಡ ಶಂತನುರ ಮನಸ್ಸು ತೀವ್ರವಾಗಿ ಜರ್ಜರಿತವಾಗಿತ್ತು. ಅವರ ಮುಖದಲ್ಲಿ ಸದಾ ದುಃಖದ ಛಾಯೆ ಆವರಿಸಿತ್ತು. ಆದರೆ ವಿಧಿಯಾಟವನ್ನು ಸಹಿಸುವುದಷ್ಟೇ ಅವರಿಗೆ ಉಳಿದಿತ್ತು. 7 ಮಕ್ಕಳನ್ನು ಕಳೆದುಕೊಂಡ ನಂತರ 8ನೆಯ ಮಗು ಗಂಗೆಯ ಗರ್ಭದಿಂದ ಜನಿಸಿತು. ಈ ಬಾರಿ ಗಂಗೆ ಎಂದಿನಂತೆ ಆ ಮಗುವನ್ನು ನದಿಯಲ್ಲಿ ಮುಳುಗಿಸಲು ಹೊರಟಾಗ ಶಂತನು ಮಹಾರಾಜರಿಗೆ ತಾಳಿಕೊಳ್ಳಲಾಗಲಿಲ್ಲ. ಅವರ ಹೃದಯ ಆರ್ತನಾದ ಮಾಡಿತು. ಗಂಗೆ, ನಿಲ್ಲು, ನೀನು ತಾಯಿಯಲ್ಲವೇ? ಇಷ್ಟು ಕ್ರೂರಳಾಗುವುದು ಹೇಗೆ ಸಾಧ್ಯ? ಈ ಅಮಾಯಕ ಜೀವವನ್ನಾದರೂ ಉಳಿಸು ಎಂದು ಅಡೆಯಲು ಪ್ರಯತ್ನಿಸಿದರು. ಶಂತನುರ ಬಾಯಿಂದ ಆ ಮಾತು ಬಂದ ತಕ್ಷಣ ಗಂಗೆಯ ಮುಖದಲ್ಲಿ ಒಂದು ವಿಷಾದದ ನಗು ಮೂಡಿತು. ರಾಜನ್, ನೀವು ನಿಮ್ಮ ಷರತ್ತನ್ನು ಮುರಿದಿದ್ದೀರಿ. ನಾನು ಈಗ ನಿಮ್ಮನ್ನು ಬಿಟ್ಟು ಹೊರಡಲೇಬೇಕು ಎಂದಳು. ತನ್ನೆಲ್ಲ ಕಥೆಯನ್ನು ಶಂತನುಗೆ ವಿವರಿಸಿದಳು. ರಾಜನ್, ಈ 8 ಮಕ್ಕಳು ಸಾಮಾನ್ಯ ಮನುಷ್ಯರಲ್ಲ. ಇವರು ವಸಿಷ್ಠ ಮುನಿಗಳ ಶಾಪದಿಂದ ಮರ್ತ್ಯಲೋಕದಲ್ಲಿ ಹುಟ್ಟಬೇಕಾಗಿದ್ದ ಅಷ್ಟವಸುಗಳು. ಅವರ ಶಾಪ ವಿಮೋಚನೆಗಾಗಿ ನಾನು ಅವರನ್ನು ಗಂಗಾ ನದಿಗೆ ಹಿಂದಿರುಗಿಸಿ ಪಾಪಮುಕ್ತಳಾಗಿಸುತ್ತಿದ್ದೆ. ಈಗ ನೀವು ನನ್ನನ್ನು ಪ್ರಶ್ನಿಸಿದ್ದೀರಿ. ಆದ್ದರಿಂದ ಈ 8ನೆಯ ಮಗು ಭೂಮಿಯಲ್ಲೇ ಉಳಿಯಬೇಕು. ಇವನನ್ನು ನಾನು ನಿಮಗೆ ಒಪ್ಪಿಸುತ್ತೇನೆ ಎಂದು ಹೇಳಿ ಆ 8ನೆಯ ಶಿಶುವನ್ನು ಶಂತನುರ ಮಡಿಲಿಗೆ ಹಾಕಿ ಗಂಗೆ ನದಿಯ ಪ್ರವಾಹದಲ್ಲಿ ಅದೃಶ್ಯಳಾದಳು. ಶಂತನುಗೆ ಮಗು ಸಿಕ್ಕಿತು ಎಂಬ ಸಂತೋಷವಾದರೂ ತಮ್ಮ ಪ್ರೀತಿಯ ಪತ್ನಿಯನ್ನು ಕಳೆದುಕೊಂಡ ನೋವು ಅಗಾಧವಾಗಿತ್ತು. ಶಂತನುರ 8ನೆಯ ಮಗುವೇ ಮುಂದೆ ದೇವವ್ರತ ಎಂದು ಹೆಸರಾದನು. ದೇವವ್ರತನು ಶಸ್ತ್ರಾಸ್ತ್ರ ವಿದ್ಯೆಗಳಲ್ಲಿ ಮತ್ತು ವೇದಶಾಸ್ತ್ರಗಳಲ್ಲಿ ಅಪಾರ ಜ್ಞಾನವನ್ನು ಪಡೆದನು. ಅವನಿಗೆ ಗುರುಗಳಾದ ಶುಕ್ರ, ಬೃಹಸ್ಪತಿ, ಪರಶುರಾಮರು ಶಿಕ್ಷಣ ನೀಡಿದರು. ಅವನು ವೀರನಾಗಿ, ಜ್ಞಾನಿಯಾಗಿ, ಅಪ್ರತಿಮ ಯೋಧನಾಗಿ ಬೆಳೆದನು. ದೇವವ್ರತನು ಹಿರಿದಾಗಿ ಹಸ್ತಿನಾಪುರದ ಯುವರಾಜನಾದ.
ಇಡೀ ರಾಜ್ಯವೇ ಅವನು ಮುಂದಿನ ರಾಜನಾಗುತ್ತಾನೆ ಎಂದು ನಂಬಿತ್ತು. ಕಾಲ ಕಳೆದಂತೆ ಶಂತನು ಮಹಾರಾಜರ ಮನಸ್ಸಿನಲ್ಲಿ ಮತ್ತೆ ಪ್ರೀತಿಯಾಸೆ ಮೂಡಿತು. ಒಂದು ದಿನ ಅವರು ಯಮುನಾ ನದಿಯ ದಡದಲ್ಲಿ ಸಂಚರಿಸುತ್ತಿದ್ದಾಗ ಅವರ ಮೂಗಿಗೆ ಒಂದು ಸುಗಂಧ ಬೀಸಿತು. ಆ ಸುಗಂಧವನ್ನು ಹಿಂಬಾಲಿಸುತ್ತಾ ಹೋದಾಗ ಅಲ್ಲಿ ಒಬ್ಬ ಸುಂದರ ಯುವತಿ ಮೀನು ಮಾರುತ್ತಿದ್ದಳು. ಆಕೆಯ ಹೆಸರು ಸತ್ಯವತಿ. ಆಕೆಯ ಸೌಂದರ್ಯಕ್ಕೆ ಶಂತನು ಮನಸೋತರು. ಅವರು ಸತ್ಯವತಿಯನ್ನು ಮದುವೆಯಾಗಲು ಬಯಸಿದರು. ಶಂತನು ಮಹಾರಾಜರು ಸತ್ಯವತಿಯ ತಂದೆಯಾದ ದಾಸರಾಜನ ಬಳಿ ಮದುವೆಯ ಪ್ರಸ್ತಾಪ ಇಟ್ಟರು. ಆಗ ದಾಸರಾಜ ಒಂದು ಕಠಿಣ ಷರತ್ತು ವಿಧಿಸಿದನು. ಮಹಾರಾಜ, ನಿಮ್ಮ ಮಗ ದೇವವ್ರತನು ಈಗಾಗಲೇ ಯುವರಾಜ. ನನ್ನ ಮಗಳು ಸತ್ಯವತಿಗೆ ಹುಟ್ಟಿದ ಮಕ್ಕಳು ಮಾತ್ರ ಹಸ್ತಿನಾಪುರದ ಸಿಂಹಾಸನ ಏರಬೇಕು ಎಂದು ನೀವು ವಾಗ್ದಾನ ಮಾಡಿದರೆ ಮಾತ್ರ ನಾನು ನನ್ನ ಮಗಳನ್ನು ನಿಮಗೆ ಮದುವೆ ಮಾಡಿಕೊಡುತ್ತೇನೆ ಎಂದನು. ಈ ಷರತ್ತನ್ನು ಕೇಳಿದ ಶಂತನು ಮಹಾರಾಜರು ಕಳವಳಗೊಂಡರು. ಒಂದು ಕಡೆ ಸತ್ಯವತಿ ಮೇಲಿನ ಪ್ರೀತಿ, ಇನ್ನೊಂದು ಕಡೆ ತಮ್ಮ ಸಮರ್ಥ ಮಗ ದೇವವ್ರತನ ಭವಿಷ್ಯ. ಅವರು ದಾಸರಾಜನ ಷರತ್ತಿಗೆ ಒಪ್ಪದೇ ನಿರಾಶೆಯಿಂದ ಅರಮನೆಗೆ ಮರಳಿದರು. ಶಂತನುರ ಮುಖದಲ್ಲಿ ಆಳವಾದ ದುಃಖವನ್ನು ಗಮನಿಸಿದ ದೇವವ್ರತ ತನ್ನ ತಂದೆಗೆ ಏನಾಗಿದೆ ಎಂದು ಕೇಳಿದನು. ಶಂತನು ತಮ್ಮ ಚಿಂತೆಯನ್ನು ಹೇಳಿಕೊಂಡರು. ತಂದೆಯ ದುಃಖವನ್ನು ನೋಡಲಾಗದೆ ದೇವವ್ರತನು ತಾನೇ ದಾಸರಾಜನ ಬಳಿ ಹೋದನು. ನನ್ನ ತಂದೆ ನಿಮ್ಮ ಮಗಳನ್ನು ಮದುವೆಯಾಗಲಿ, ನಿಮ್ಮ ಷರತ್ತಿಗೆ ನಾನು ಒಪ್ಪುತ್ತೇನೆ. ಹಸ್ತಿನಾಪುರದ ಸಿಂಹಾಸನವನ್ನು ಸತ್ಯವತಿಯ ಮಕ್ಕಳಿಗೆ ಬಿಟ್ಟುಕೊಡುತ್ತೇನೆ ಎಂದನು. ಆದರೆ ದಾಸರಾಜನಿಗೆ ಇನ್ನೂ ಅನುಮಾನವಿತ್ತು. ಯುವರಾಜ, ನೀವು ಸಿಂಹಾಸನ ತ್ಯಾಗ ಮಾಡಬಹುದು, ಆದರೆ ಭವಿಷ್ಯದಲ್ಲಿ ನಿಮಗೆ ಮಕ್ಕಳಾದರೆ ಅವರು ಸಿಂಹಾಸನಕ್ಕಾಗಿ ಯುದ್ಧ ಮಾಡಬಹುದು ಎಂದನು. ದಾಸರಾಜನ ಮಾತು ಕೇಳಿ ದೇವವ್ರತನು ಇಡೀ ಲೋಕವನ್ನೇ ಬೆಚ್ಚಿ ಬೀಳಿಸುವಂತಹ ಒಂದು ಮಹಾನ್ ಮತ್ತು ಭಯಂಕರ ಪ್ರತಿಜ್ಞೆಯನ್ನು ಮಾಡಿದನು. ನಾನು ಸಿಂಹಾಸನವನ್ನು ತ್ಯಾಗ ಮಾಡುವುದಲ್ಲದೆ ನಾನು ಜೀವನ ಪರ್ಯಂತ ಬ್ರಹ್ಮಚಾರಿಯಾಗಿರುತ್ತೇನೆ. ನನಗೆ ಮಕ್ಕಳಾಗುವುದಿಲ್ಲ, ಹೀಗಾಗಿ ಕುರುವಂಶದ ಸಿಂಹಾಸನಕ್ಕೆ ನನ್ನ ವಂಶದಿಂದ ಯಾವುದೇ ಅಡ್ಡಿಯಾಗುವುದಿಲ್ಲ ಎಂದು ದೃಢವಾಗಿ ಪ್ರತಿಜ್ಞೆ ಮಾಡಿದನು. ದೇವವ್ರತನ ಈ ಅಪ್ರತಿಮ ತ್ಯಾಗವನ್ನು ನೋಡಿ ದೇವತೆಗಳೇ ಆಕಾಶದಿಂದ ಭೀಷ್ಮ, ಭೀಷ್ಮ ಎಂದು ಘೋಷಿಸಿದರು. ಭೀಷ್ಮ ಎಂದರೆ ಭಯಂಕರ ಪ್ರತಿಜ್ಞೆ ಮಾಡಿದವನು ಎಂದು ಅರ್ಥ. ಹೀಗಾಗಿ ಅಂದಿನಿಂದ ದೇವವ್ರತನು ಭೀಷ್ಮಾಚಾರ್ಯ ಎಂದು ಲೋಕಪ್ರಸಿದ್ಧನಾದನು. ಈ ಪ್ರತಿಜ್ಞೆಯಿಂದಾಗಿ ದಾಸರಾಜನು ಸತ್ಯವತಿಯನ್ನು ಶಂತನುಗೆ ಮದುವೆ ಮಾಡಿಕೊಡಲು ಒಪ್ಪಿದನು. ಅವರಿಗೆ ಚಿತ್ರಾಂಗದ ಮತ್ತು ವಿಚಿತ್ರವೀರ್ಯ ಎಂಬ ಇಬ್ಬರು ಪುತ್ರರು ಹುಟ್ಟಿದರು. ಭೀಷ್ಮನ ಈ ತ್ಯಾಗವು ಕುರುವಂಶಕ್ಕೆ ಒಂದು ದೊಡ್ಡ ಆಧಾರವಾಯಿತು. ಆದರೆ ಈ ಪ್ರತಿಜ್ಞೆಯೇ ಮುಂದೆ ಎಂತಹ ದೊಡ್ಡ ಯುದ್ಧಕ್ಕೆ ಕಾರಣವಾಗುತ್ತದೆ ಎಂದು ಯಾರಿಗೂ ತಿಳಿದಿರಲಿಲ್ಲ. ಸ್ನೇಹಿತರೆ, ವಿಡಿಯೋ ಇನ್ನೇನು ಮುಗಿಯುತ್ತಿದೆ. ಆದರೆ ಮಹಾಭಾರತದ ಕಥೆ ಮುಂದುವರಿಯುತ್ತದೆ. ಮುಂದಿನ ವಿಡಿಯೋ ಬರುವ ತನಕ ಕಾಯಿರಿ. ನಮ್ಮ Story in Kannada ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಧನ್ಯವಾದ.